ಹಲೋ, ಹಾಯ್, ನಮಸ್ತೆ. ಇವತ್ತು ನಮ್ಮ ಫ್ರೆಂಡ್ ಮದುವೆ ಇರೋದ್ರಿಂದ ನಾನು, ನನ್ನ ಸ್ನೇಹಿತರೆಲ್ಲ <laughs> ಹೊರಟಿದ್ದೀವಿ. ಅವರಿನ್ನೂ ಬಂದಿಲ್ಲ. ನಾವಿಲ್ಲಿ ಜಿಂದಾಲ್ ಕೃಷ್ಣ ಭವನ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಬಂದಿಲ್ಲ. ತುಂಬ ಟ್ರಾಫಿಕ್ ಇದೆ. Welcome to my channel. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು, ಶೇರ್ ಮಾಡಿಕೊಂಡು, ಲೈಕ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. SDM studio in Kannada ಅಂತ. ನಾವು ಇವತ್ತು ನಮ್ಮ ಫ್ರೆಂಡ್ ಮದುವೆ ಇರೋದ್ರಿಂದ ಎಲ್ಲರೂ ರಿಸೆಪ್ಷನ್ಗೆ ಹೋಗಿ ಬರೋಣ ಅಂತ ಹೋಗ್ತಿದ್ವಿ. ನಾಳೆ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಎಲ್ಲರೂ ಅವರವರದೇ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ. ಇನ್ನು ನಮ್ಮ ಸ್ನೇಹಿತರುಗಳಿಗೆ ವೆಯ್ಟಿಂಗು. ಒಬ್ಬ ಬಂದಿದ್ದಾನೆ, ಇನ್ನು ಮೂರು ಜನ ಬರೋದಿದೆ, ಅವ್ರಿಗೆ ಕಾಯ್ತಾ ಇದ್ದೀವಿ. ಅವರೆಲ್ಲರೂ ಬಂದಮೇಲೆ ಮತ್ತೆ ಕಂಟಿನ್ಯೂ ಮಾಡೋಣ. ಈ ಜರ್ನಿ ಮದುವೆ ಮನೆವರೆಗೂ ನಿಮಗೆ ವಿಡಿಯೋ ಮಾಡಿ ಕಂಪ್ಲೀಟ್ ಮಾಡಿ ಹಾಕ್ತಾ ಇರ್ತೀನಿ. ಒಂದು ವಿಡಿಯೋ ಮಾಡ್ಕೊತೀನಿ, ಆಮೇಲೆ ಎಡಿಟ್ ಮಾಡಿ ಹಾಕ್ತೀನಿ ನಾನು. ಸುರಸುಂದ್ರ. ಇದೆ.
8,000 ಜನ, 9,000 ಜನ ನೋಡಿದ್ರು.
ಅಯ್ಯೋ, ಒಂದೊಂದ್ಸಲ ನೋಡ್ತಾರೆ ಕಣ, 10,000, 11,000, 12,000 ಹಿಂಗೆಲ್ಲ ಹೋಯ್ತವೆ. ಅಮ್ಮ, ಒಂದೊಂದ್ಸಲ 200, 300, 500 ಮೇಲೆ ದಾಟೋದೇ ಇಲ್ಲ.
ಏನ್ ಗೊತ್ತಾ, ಅದು ಒಬ್ರು ನೋಡಿದ್ರೆ 100 ಜನಕ್ಕೆ ಹೋಯ್ತದೆ.
ಹಾಂ.
ಒಬ್ರು ಫುಲ್ ನೋಡ್ಬೇಕು ವಿಡಿಯೋ.
ಗುರು, ಎಷ್ಟು ನೀನ್ ನಂಬಲ್ಲ, ಬರೀ ಅರ್ಧ
ಶ್ರೀ ಸದ್ಗುರು
ಯಾವ್ದೋ ಆಂಬುಲೆನ್ಸ್ ಬಂದೈತೆ ಪಾಪ, ತುಂಬ ಟ್ರಾಫಿಕ್ ಆಗ್ಬಿಟ್ಟೈತೆ. ಇದೇ ಹೋಟ್ಲ್ ಹತ್ರ ಮದುವೆಗೆ ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ಮೂಲ ಪಾದುಕೆಯ
ತುಂಬ ಟ್ರಾಫಿಕ್ ಆಗಿ ಪಾಪ ಒದ್ದಾಡ್ತಾ ಕೂತಾರೆ. ಇವತ್ತು ಶನಿವಾರ ಆಗಿರೋದ್ರಿಂದ ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ. ಸರ್ವಿಸ್ ರೋಡಲ್ಲಿ ಬಂದ್ರಂತೂ ಸತ್ರು ಇವತ್ತು.
ಹಲೋ, ಹಾಯ್. ಟೋಲ್ ಹತ್ರ ಬರ್ತಾವ್ರೆ, ಹಂಗಾಗಿ ರೋಡ್ ದಾಟಿ, ಕೃಷ್ಣ ಭವನ್ ಹೋಟ್ಲು ದಾಟಿ ಈ ಕಡೆ ಬಂದಿದ್ದೀವಿ. ಸೊ ಅವ್ರು ಬಂದಮೇಲೆ ಒಂದು ಮೀಟ್ ಮಾಡಿಸ್ತೀನಿ ನಮ್ಮ ಫ್ರೆಂಡ್ ಸರ್ಕಲಲ್ಲಿ. ಆದರೆ ಈ ಟೈಮಲ್ಲಿ, ಈ ಟ್ರಾಫಿಕಲ್ಲಿ ಇದೆಲ್ಲ ದಾಟೋದು ಅಂದರೆ ಭಾಳ ಹಿಂಸೆನಪ್ಪ. ನೋಡಿ ಎಷ್ಟು ಟ್ರಾಫಿಕ್ ಇದೆ.
ಇವರೇನಾ?
ಇವರೇ, ಇವರೇ, ಇವರೇ. ಬಂದ್ರು, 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 ಬಂದ್ರು. Hi, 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 hi. ಹಾಂ, ಯಾರ ಸನ್ಯಾಸಿಯ ಕರ್ಕೊಂಬಂದ?
ನಮಸ್ಕಾರ.
ಸನ್ಯಾಸಿಯ ಕರ್ಕೊಂಬಂದ?
ಯಾರು ಸಣ್ಣ
ನೋಡ್ರಿ, ಒಂದೂವರೆ ಅವರ್ ಆದ್ಮೇಲೆ ಕೈಗೆ ಕೂತ್ಕೊಂಡಿದ್ವಿ, ಈಗ ಬಂದವ್ರೆ.
ನೋಡು, ಅಡ್ಜಸ್ಟ್ ಮಾಡ್ಕೊತೀವಿ, ಏನ್ ಮಾಡೋಣ? ಇಲ್ಲ, ಲಕ್ಷ್ಮೀನ ಡಿಕ್ಕಿ ಹಾಕೋಣ.
ಏ, ತೊಡೆ ಮೇಲೆ ಕುಣಿಸ್ಕೊಳ್ರ ಅವ್ನ, ನೀನ್ ಯಾಕೆ ಬಂದಿಲ್ಲ?
ಏ, ನೀ ಸೈಡ್ ಇಡಕ್ ಸೈಡಿಗೆ ಜಾಗ.
ಮುಂದೆ ಕೂತ್ಕೊಳ್ಳ ಯಾರೊಬ್ರು.
ಒಬ್ಬ ಮುಂದಕ್ಕೆ ಹೊಲ ನೀನು ಮಚ್ಚ. ಏ, ನೀನು ಅವಲ್ಲ ಮುಂದಕ್ಕೆ.
ಏ, ಬೇಡ.
ಬರ್ರಿ ಅತ್ತೆ ಮುಂದೆ. ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ನಮಗೆ ಜಾಗ ಹಾಕಲ್ಲ. ಹಾಂ, ವಿಡಿಯೋ ಮಾಡೋಣ ಒಂದು. ಹಾಂ, ಬರೀ ನೋಡೋದಾಯ್ತು.
ಹೋದ ಸಮಯ.
ಹಾಂ.
ಮೇಡಮ್ ಕೂತ್ಕೊಳ್ಳ.
ಇಲ್ಲಿರೋ ಸನ್ಯಾಸಿಯಿಂದನೇ ಲೇಟ್ ಆಗಿದೆ ಇವತ್ತು.
ಏಯ್, ಎತ್ತಗೆ ಬೆಳಿಗ್ಗೆ ನೋಡ್ರಿ, ಅದ್ಯಾವುದೋ ಮದುವೆಗೆ ಹೋಯ್ದೀವಿ, ಊಟ ಇಲ್ಲ, ಲಾಸ್ಟಲ್ಲಿ ಬಂದಿದ್ದೀವಿ, ಬರೀ ನಾವು. ಆ ಮಾಡಮ್ಮ, ಅವಾಗ. ಓ, ಹಂಗಾರೆ ಜೊತೆ ಸೇರ್ಕೊಂಡು, ಈ
ಏಯ್,
ಲೈಟ್ ಇಲ್ವಲ್ರಿ?
ಮರ್ಯಾದೆ ಪ್ರಶ್ನೆ ಸುಮ್ನೆ ಅಲ್ಲ, ನೀನ್ ಬೇರೆ ಹಾಕೊಂಡ.
ನಮಸ್ಕಾರ ಜನರೇ, ನಾವು ಎಲ್ಲ ಮದುವೆಗೆ ಹೋಯ್ತಾ ಇದ್ದೀವಿ. ನೋಡಿ, ನೋಡಿ, ಇವರೇ, ಇವರೇ, ಇವರೇ ನಮ್ಮ ಸ್ನೇಹಿತರು, ಇವರು ನಮ್ಮ ಡ್ರೈವರ್ ಪಾಪ.
ಮೊನ್ನೆ ಯಾವ್ದೋ ಒಂದು ವಿಡಿಯೋ ಹಾಕೋನೆ, ಅಡಿಲ್ಲ ಹಾಕೊಂಡ ಅದನ್ನ.
ಏಯ್, ಹಾಕೋಣ, ಅಯ್ಯೋ.
ಮಾಡಿ ಎಣ್ಣೆ ಕೊಡ್ಬೇಕಲ್ಲ, ಊಟ ಊಟ ಮಾಡೋದು.
ಹೇಳ್ದೆ ಎಣ್ಣೆ ಹಾಕು ಅಂತ.
ಟ್ರಾಫಿಕ್ ಐತೆ. ಇಲ್ಲ, ಮುಯ್ ಮುಯ್ ಕೊಡೋದು ದುಡ್ಡೆಲ್ಲ ಎಣ್ಣೆ ಹೊಡ್ಕೊಂಡ್ಬಂದ ಕೇಳೋ.
ನಾನು ಪಾರ್ಟಿ ಅರೇಂಜ್ ಮಾಡೋ ಅಂತಂದ್ರೆ, ಹ್ಞೂ, ಹ್ಞೂ, ಆಯ್ತು, ಆಯ್ತು, ಸುಮ್ಮ ಬಾ ನೀನು ಅಂತಾನೆ.
ಓಯ್, ಸೂಟ್ ಇಸ್ಕೊಂಬಂದ?
ಪೆಟ್ರೋಲ್ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇದು HP petrol bunk.
ಬಾರ ಮರೆ ಮುಂದಕ್ಕೆ. ಬಾಯ್.
15 ಇದು ಮಾಮೂಲಿ.
ಇದನ್ನ ದೊಡ್ಡನೇ ತಗೊಂಡ್ರೆ ಆಯ್ತು, ಶಿಫ್ಟ್ ಆಗೋದು.
15, 16 ಬರ್ತದೆ. ಏ ಬೇಡ, ಇವಾಗ ಸದ್ಯಕ್ಕೆ ನನಗೆ ಓಡ್ಸ.
ಇದು ಮುಂದ್ಗಡೆ ಡಿಸ್ಟೆನ್ಸ್ ಚೆನ್ನಾಗಿ ಕಾಣುತ್ತೆ ಅಲ್ವಾ?
ಹಾಂ ಹ್ಞೂ.
ಅದಕ್ಕೆ ತಗೊಂಡಿದ್ದೀನಿ.
ಏ, ನನ್ಗೆ ಕಂಫರ್ಟಬಲ್ ಆಗೈತೆ ಓಡ್ಸೋಕೆ.
ಅಲ್ಲ, ಮತ್ತೆ ಮುಂದ್ಗಡೆ ಡಿಸ್ಟೆನ್ಸ್
ಇದು ಓಡ್ಸಕ್ಕೂ ಅದು
ಯಾರಿಗೂ ನೀಟಾಗಿ ಡ್ರೈವಿಂಗ್
ಎಷ್ಟು ಕಾಣುತ್ತೆ ಇದು
ಓಡ್ಸಕ್ಕೂ
ಬರಲ್ಲ, ಆದ್ರೂ
ಅಲ್ವಾ ಅಂಕಲ್? ಇದು
ಇದು ಓಡ್ಸಕ್ಕೆ ಭಯ ಆಯ್ತದೆ ಗುರು.
ಎಲ್ಲ ಗಾಡಿ ಓಡಿಸ್ತೀವಿ ಅನ್ನೋ ಬಿಲ್ಡಪ್ಪು.
ಡಿಸ್ಟೆನ್ಸ್, ಇದು ಡಿಸ್ಟೆನ್ಸ್ ಎಷ್ಟು ಕಾಣುತ್ತೆ ತಾನೇ ಇದು?
ಇದನ್ನ
ಯಾವುದು XUV ಅದು?
ಇಲ್ಲಿ K ಚಿಕ್ಕದು ಇದು ಮುಂದ್ಗಡೆ ಕಾಣುತ್ತೆ.
KU ಸ್ವಿಫ್ಟ್, ಸೇಮ್ ಸ್ವಿಫ್ಟ್ ಇದೆ.
ಕ್ವಿಡ್ ತಾನೆ?
ಶಿಫ್ಟ್ ಕಾಣಲ್ಲ ಡಿಸ್ಟೆನ್ಸ್. ಇದು ಎತ್ತರ ಐತಲ್ಲ ಡಿಸ್ಟೆನ್ಸ್ ಮುಂದ್ಗಡೆ ಕಾಣುತ್ತೆ ನಿಮ್ಗೆ.
ಬಟ್ ಈ CC ಎಲ್ಲ ಸೇಮ್ ಸ್ವಿಫ್ಟೇ.
ಮೈಲೇಜ್ 15 ಬರುತ್ತಾ?
15 ಮೇಲೆ.
ಓ, ನೀನು ಆವಾಗಲೇ ನಂದಾರು ಓಡಿಸ್ತೀನಿ, ಬೇರೆದಾರು ಓಡ್ಸಕ್ ಬರ್ಕಲ್ಲ ಅಂದಲ್ಲ, ಆಗ್ಲೇ ಗೊತ್ತಾಯ್ತು ನಿಂದೆ ತಾಣತೆ ಕಳ್ಳ ಅಂತ, ಡೋ ಮಾಡ್ತಿದ್ದೀ ನಮ್ಮ ಹತ್ರ ಅಂತ.
ಹ್ಞೂ, ಯಾಕೆಂದ್ರೆ ಮನೇಲಿ ಗೊತ್ತಿಲ್ಲ ಗುರು.
ಓ ತಗೊಳ ಮರೆಯ, ಮನೆ ಗೊತ್ತಿಲ್ಲ ಫ್ರೆಂಡ್ಶಿಪ್ಪಲ್ಲಿ ಹೇಳಕ್ಕೇನೋ. ಏ ನಾನೇ ಹೇಳಲ್ವಾ, ನಾನು ಸಾಲ ಆದ್ರೂ ಪರವಾಗಿಲ್ಲ, ನೆಕ್ಸ್ಟು ದೀಪಾವಳಿಗೆ ಒಂದು ತಗೋಬೇಕು ಅಂತ ಡಿಸೈಡ್ ಆಗಿದ್ದೀನಿ ಅಂತ.
ಫ್ರೆಂಡ್ಶಿಪ್ ಅದಕ್ಕೆ ಹೋಗಿದ್ದಲ್ವ ನಾನು. ಇದಕ್ಕೆ ಹೋಗಿದ್ದು ಗುರು, ಶಬರಿಮಲೆಗೆ ಹೋಗಿದ್ದು.
ನೀವು ಇವರು
ವಿಡಿಯೋಗ್ರಾಫರ್.
ಬನ್ನಿ, ನಮ್ಮ ಫ್ರೆಂಡ್ ಮದುವೆ ವಾತಾವರಣ ಹೇಗೈತೆ ನೋಡ್ಕೊಂಬರೋಣ. ಆಲ್ರೆಡಿ ತುಂಬ ಜನ ಬಂದು ಹೋಗಿರಂಗಿದ್ದಾರೆ ನೋಡಿ. ಅವನೇ ಮದುವೆ ಗಂಡು ಫ್ರೆಂಡು, ಪಾಪ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಅಲ್ಲೇ ಅಲ್ಲಿ ಮೂಲೆಯಲ್ಲಿ, ಅಲ್ಲಲ್ಲಿ ಮೂಲೆಯಲ್ಲಿ ಪಾಪ ಭಾಳ ಚೆನ್ನಾಗಿ ನಗ್ತಾನೆ ಲಾಸ್ಟ್ ಅಂತ. ಏನ್ ಡಲ್ ಹೊಡಿತೈತಲ್ಲ ನಿನಗೆ? ನಗ ಒಂಚೂರು ಜೋರಾಗಿ ಸ್ಮೈಲ್ ಮಾಡೋ ಇರ್ಲಿ.
ಬರೋರು ಇಲ್ಲಿ ಬಂದಿಲ್ವಾ?
ಬನ್ರಿ ವಾನ. ನಾರ್ಮಲ್ ಚೌಟ್ರಿ. ಇಲ್ಲೇ ನಮ್ಮ ಫ್ರೆಂಡ್ ಮದುವೆ ನಡೀತಾ ಇರೋದು. ನೋಡಿ, ಒಂದು ರೌಂಡ್ ಚೌಟ್ರಿ ತೋರಿಸ್ತೀನಿ. ಇವರು ಪಾಪ ಇವತ್ತು ಎಷ್ಟು ಖುಷಿ ಆಗುತ್ತೆ ಅಷ್ಟು ಖುಷಿಯಾಗಿರ್ಲಿ. ಇನ್ ಮುಂದೆ ಪಾಪ ಖುಷಿಯಾಗಿರ್ತಾನೆ ಇಲ್ವೋ ಗೊತ್ತಿಲ್ಲ. ಅವ್ನು ಮೊದ್ಲೇ ಆಚೆ ಬರ್ತಾ ಇರಲಿಲ್ಲ, ಇನ್ ಮುಂದಕ್ಕೆ ಇದ್ದಿದ್ದು ಬರಲ್ಲ, ನೋಡೋಣ. ಎಳೆ ಬಿತ್ತು ಅಂತ. ಹಾ, ಬಿದೈತೆ ಬಿದೈತೆ, ಈಗ್ಲೇ ಗೊತ್ತಾಗಿರಂಗೈತೆ ಪಾಪ, ಸ್ಮೈಲೇ ಬರ್ತಾ ಇಲ್ಲ ಮುಖದಲ್ಲಿ.
ಯಾರು ಎಷ್ಟೆಷ್ಟು ಹಾಕೋದು ಅಂತ ಡಿಸ್ಕಷನ್.
ಇಲ್ಲ, ನೀಟಾಗಿ
ಹೇಳು.
ಸಾಕು ಗುರು, ಸಾಕು.
ಯಾವನೇನು?
ಇಲ್ಲ, ನಾಳೆ ಬಂದಿದ್ರೆ.
ನಮ್ಮ ಸ್ನೇಹಿತ ಗೆಳೆಯನ ಮದುವೆ.
ಹಾಗೆ ಮಾಡೋದು
ಫ್ರೆಂಡ್ ರಿಸೆಪ್ಷನ್ ಮುಗಿಸ್ಕೊಂಡು ಊಟದಲ್ಲಿ ಬಂದಿದ್ದೀವಿ. ನೋಡೋಣ ಊಟ ಏನೇನು ವೆರೈಟಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಪರವಾಗಿಲ್ಲ, ಮೇಲ್ಗಡೆ ಜನ ಕಾಣಲಿಲ್ಲ, ಇಲ್ಲಿ ಜನ ಇದ್ದಾರೆ. ಯಾಕೆ ಜಾಗ ಇಲ್ವಾ?
ಇಲ್ಲೇ ಇಲ್ವಾ?
5, 6, 7, 8. ಇವತ್ತಂತೂ ಮೃಷ್ಟಾನ್ನ ಭೋಜನ.